ಶನಿ ಬದಲಾವಣೆ. ಸೊ ಶನಿ ಬದಲಾವಣೆ ಅಂತೇಳಿ ಬಂದಾಗ ಹನ್ನೆರಡು ರಾಶಿಗಳಲ್ಲಿ ದ್ವಾದಶ ರಾಶಿಗಳಿಗೆ ಯಾರ್ಯಾರಿಗೆ ಯಾವ್ಯಾವ ಶನಿಯ ಪ್ರಭಾವ ಆಗಿರ್ತದೆ ಅಂತನ್ನುವುದನ್ನು ಗಮನಿಸ್ತಾ ಹೋಗೋಣ. ಮೀನರಾಶಿಗೆ ಮೊದಲ ಶನಿ ಆಗಿರ್ತಾನೆ. ಮೀನರಾಶಿಯವರಿಗೆ ಒಂದನೇ ಶನಿ, ಯಾಕಂದ್ರೆ ಮೀನರಾಶಿಯೊಳಗನೆ ಕುತ್ಕೊಳ್ತಾನೆ ಭಗವಂತ. ಹಿಂಗಾಗಿ ಮೀನರಾಶಿಗೆ ಮೊದಲನೆಯ ಶನಿ ಆಗಿರ್ತಾನೆ. ಕುಂಭರಾಶಿಗೆ ಎರಡನೆಯ ಶನಿ ಆಗಿರ್ತಾನೆ. ಕುಂಭರಾಶಿಯವರಿಗೆ ಎರಡನೆಯ ಶನಿಯಾಗಿದ್ದುಕೊಂಡು ಎರಡನೆಯ ಸ್ಥಾನದೊಳಗ ಅವನು ಕುಳಿತುಕೊಳ್ತಾ ಇದ್ದಾನೆ. ಹಿಂಗಾಗಿ ಎರಡನೇ ಶನಿ ಇದು ಕುಂಭರಾಶಿಯವರಿಗೆ. ಮಕರ ರಾಶಿಯವರಿಗೆ ಮೂರನೆಯ ಶನಿಯಾಗಿದ್ದಾನೆ. ಮೂರನೇ ಶನಿಯಾಗಿದ್ದುಕೊಂಡು ಅವನು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಸೊ ಮಕರ ರಾಶಿಯವರಿಗೆ ಮೂರನೆಯ ಶನಿ. ಧನುರಾಶಿಯವರಿಗೆ ನಾಲ್ಕನೇ ಶನಿಯಾಗಿದ್ದಾನೆ. ನಾಲ್ಕನೇ ಶನಿಯಾಗಿ ಕುಳಿತುಕೊಂಡು ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಸೊ ಹೀಗಾಗಿ ನಾ ಏನು ಈ ರಾಶಿಗಳನ್ನು ಹೇಳ್ತಾ ಇದ್ದೇನೆ ಅವರಿಗೆ ಆಯಾ ಶನಿ ಬರ್ತದೆ. ಮೊದಲನೇ ಶನಿ, ಎರಡನೇ ಶನಿ, ಮೂರನೇ ಶನಿ, ನಾಲ್ಕನೇ ಶನಿ. ಸೊ ನಾಲ್ಕನೇ ಶನಿ ಧನು ರಾಶಿಯವರಿಗೆ ಆಗ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಆಗ್ತಾ ಇದೆ. ಸೊ ಪಂಚಮ ಶನಿ ಬಹಳ ಜಾಗೃತಕತೆಯಿಂದ ಇರಬೇಕು. ಆಲ್ರೆಡಿ ನಿಮ್ಮ ಫಲ ಅಂತ ಹೇಳಿ ಬಂದಾಗ ಕಷ್ಟಗಳು ಅಂತ ಅನ್ನೋದಿದೆ. ಸೊ ಪಂಚಮ ಶನಿ ಆಗ್ತಾ ಇದ್ದಾನೆ. ಎರಡೂವರೆ ವರ್ಷ ಬಹಳ ಎಚ್ಚರಿಕೆಯಿಂದ ಕರ್ಮಗಳನ್ನು ಮಾಡ್ತಾ ಹೋಗಬೇಕು. ವೃಶ್ಚಿಕ ರಾಶಿಗೆ ಐದನೇ ಶನಿ ಆಗಿದ್ದಾನೆ. ತುಲಾ ರಾಶಿಗೆ ಆರನೆಯ ಶನಿ ಆಗ್ತಾನೆ. ಸೊ ತುಲಾ ರಾಶಿಗೆ ಆರನೇ ಶನಿ ಆಗಿದ್ದುಕೊಂಡಿದ್ದಾನೆ. ಸೊ ಈ ರೀತಿಯಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಕನ್ಯಾ ರಾಶಿಗೆ ಏಳನೇ ಶನಿ ಆಗಿದ್ದಾನೆ. ಕನ್ಯಾ ರಾಶಿಗೆ ಆ ಭಗವಂತ ಏಳನೇ ಶನಿಯಾಗಿದ್ದಾನೆ. ಆ ರೀತಿಯಾಗಿದ್ದುಕೊಂಡು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಸಿಂಹರಾಶಿಗೆ ಎಂಟನೆಯ ಶನಿಯಾಗಿದ್ದಾನೆ. ಸೊ ಸಿಂಹರಾಶಿಗೆ ಎಂಟನೇ ಸ್ಥಾನದೊಳಗೆ ನಿಂತುಕೊಂಡು ಫಲವನ್ನ ಆ ಭಗವಂತ ಕೊಡ್ತಾ ಇದ್ದಾನೆ. ಕರ್ಕ ರಾಶಿಗೆ ಒಂಬತ್ತನೇ ಶನಿಯಾಗಿದ್ದಾನೆ. ಒಂಬತ್ತನೆಯ ಸ್ಥಾನದಲ್ಲಿ ನಿಂತುಕೊಂಡು ಶನಿದೇವರ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಕರ್ಕ ರಾಶಿಯವರಿಗೆ ಒಂಬತ್ತನೆಯ ಶನಿ. ಮಿಥುನ ರಾಶಿಗೆ ಹತ್ತನೆಯ ಶನಿಯಾಗಿದೆ. ಸೊ ಹತ್ತನೆಯ ಸ್ಥಾನದಲ್ಲಿ ನಿಂತುಕೊಂಡು ಮಿಥುನ ರಾಶಿಗೆ ಆ ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ವೃಷಭ ರಾಶಿಗೆ ಹನ್ನೊಂದನೇ ಶನಿಯಾಗಿದ್ದಾನೆ. ಹನ್ನೊಂದನೇ ಸ್ಥಾನದಲ್ಲಿ ನಿಂತುಕೊಂಡು ಆ ವೃಷಭ ರಾಶಿಯವರಿಗೆ ಆ ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ ಶನಿ ಪರಮಾತ್ಮ. ಒಳ್ಳೆಯದಾಗಲಿ ವೃಷಭ ರಾಶಿಯವರಿಗೆ. ಮೇಷರಾಶಿಗೆ ಹನ್ನೆರಡನೇ ಶನಿಯಾಗಿದ್ದಾನೆ. ಹನ್ನೆರಡನೆಯ ಸ್ಥಾನದಲ್ಲಿ ನಿಂತುಕೊಂಡು ಅನುಗ್ರಹವನ್ನ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ದ್ವಾದಶ ರಾಶಿಗಳಿಗೆ ಒಂದೊಂದು ಸ್ಥಾನ ಅಂದ್ರೆ ಬಹುಮುಖ್ಯವಾಗಿ ಅವನು ಕುಳಿತುಕೊಂಡಿದ್ದೆಲ್ಲಿ ಅಂತಂತಂದ್ರೆ ಮೀನರಾಶಿಯೊಳಗೆ ಪ್ರವೇಶ. ಎಷ್ಟು ಗಂಟೆಗೆ? ಒಂಬತ್ತು ನಲವತ್ತೆಂಟಕ್ಕೆ ಪ್ರವೇಶ. ಪ್ರವೇಶವನ್ನು ಮಾಡಿದ ನಂತರ ಈ ಉಳಿದ ರಾಶಿಗಳಿಗೆ ಈ ರೀತಿಯಾಗಿ ಕ್ರಮದೊಳಗೆ ನಾನು ಏನು ಹೇಳಿದೆ, ಹನ್ನೆರಡು ಶನಿದೇವರ ಒಂದು ಸ್ಥಾನಗಳು. ಅಂದರೆ ಜಾತಕದೊಳಗೆ ಹನ್ನೆರಡು ಮನೆ ಇರ್ತಾವೆ. ಎಷ್ಟು ಇರ್ತಾವ್ರಿ? ಜಾತಕದೊಳಗೆ ಹನ್ನೆರಡು ಮನೆಗಳು. ಹನ್ನೆರಡು ಮನೆಗಳಲ್ಲಿ ಮೀನರಾಶಿಯಲ್ಲಿ ಭಗವಂತ ಕುಳಿತುಕೊಳ್ತಾ ಇದ್ದಾನೆ. ಶನಿದೇವರು ಕುಳಿತುಕೊಳ್ತಾ ಇರುವಂಥದ್ದೆಲ್ಲಿ ಅಂತಂದ್ರೆ ಮೀನರಾಶಿಯಲ್ಲಿ ಅವರ ವಾಸಸ್ಥಾನವಿರಲಿದೆ. ಸೊ ಹನ್ನೆರಡನೇ ಮನೆಯೊಳಗೆ ಅವ ಇತ್ಕೊಂಡಾಗ ಉಳಿದೆಲ್ಲ ರಾಶಿಗಳ ಮೇಲೆ ದೃಷ್ಟಿಯನ್ನು ಹಾಯಿಸ್ತಾನೆ. ಸೊ ಶನಿದೇವರ ದೃಷ್ಟಿ ಬಹಳ ಇಂಪಾರ್ಟೆಂಟು. ಸೊ ಈ ದೃಷ್ಟಿಯಿಂದ ತಪ್ಪಿಸ್ಕೊಳ್ಬೇಕು ಅಂತಂತಂದ್ರೆ ನಾವು ಮಾಡಬೇಕಾದಂತಹ ಪೂಜೆ ಶನಿಶಾಂತಿ ಹೋಮ. ಅದು ಇವತ್ತಿನ ದಿವಸ ಆಗ್ತಾ ಇದೆ. ಪರಿವಾರ ಶನೇಶ್ವರ ದೇವರ ಸನ್ನಿಧಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗೆ. ಸೊ ಶನಿದೇವರ ಸನ್ನಿಧಾನದಲ್ಲಿ ಇವತ್ತಿನ ದಿವಸ ಶನಿ ಶಾಂತಿ ಹೋಮ ಆಗ್ತಾ ಇದೆ, ತೈಲಾಭಿಷೇಕ ಆಗ್ತದೆ. ಆಮೇಲೆ ಬಹಳ ಮುಖ್ಯವಾಗಿ ನಾವು ದೃಷ್ಟಿ ಹೆಂಗೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ, ಎಷ್ಟೋ ಜನರಿಗೆ ಪ್ರಶ್ನೆ. ಸೊ ದೃಷ್ಟಿ ಅಂತೇಳಿ ಬಂದಾಗ ಆ ಭಗವಂತನ ದೃಷ್ಟಿ ಅವನಿಗೆ ಸರಿಸಾಟಿ. ಅವನು ಭಗವಂತನ ದೃಷ್ಟಿ ಬೀಳಬೇಕು ಅಥವಾ ಬೀಳೋದ್ರಿಂದ ತಪ್ಪಿಸ್ಬೇಕು ಅಂತಂತಂದ್ರೆ ಅವನ ದೃಷ್ಟಿಗೆ ಅವನೇ ಸಾಟಿ, ಬೇರೆ ಯಾರನ್ನೂ ಕೂಡ ನಾವು ಮಧ್ಯದಲ್ಲಿ ತಂದು ನಿಂದಿರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವೇನು ಮಾಡಬೇಕು ಅಂತಂತಂದ್ರೆ ನೀಲಮಣಿಯ ಧಾರಣೆಯನ್ನು ಮಾಡ್ಕೊಳ್ಬೇಕು. ಶನಿದೇವರಿಗೆ ಪ್ರೀತ್ಯಾಸ್ಪದವಾಗಿರುವಂಥದ್ದು ನೀಲಮಣಿ. ಸೊ ಈ ನೀಲಮಣಿಯನ್ನು ನಾವೇನು ಮಾಡಬೇಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಪರಿವಾರ ಶನೈಶ್ಚರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗೆ ಈ ಒಂದು ಪೂಜೆ ನಡೀತಾ ಇದೆ. ಶನಿಶಾಂತಿ ಹೋಮ ಮಾಡಿದ ನಂತರದಲ್ಲಿ ನೀಲಮಣಿಯ ಸಮರ್ಪಣೆಯನ್ನು ಶನಿದೇವರಿಗೆ ಮಾಡ್ತಾ ಇದ್ದೇವೆ. ಸೊ ನೀಲಮಣಿಯ ಸಮರ್ಪಣೆಯನ್ನು ಮಾಡಿ ವಿಶೇಷವಾಗಿ ಶನಿದೇವರ ರಕ್ಷಾ ಕವಚ ಯಂತ್ರ ಏನಿದೆ ಈ ಯಂತ್ರವನ್ನು ಎಲ್ಲ ಭಕ್ತರಿಗೆ ಕೊಡ್ತಾ ಇದ್ದೇವೆ. ಆದ್ದರಿಂದ ನೀಲಮಣಿಯ ಧಾರಣೆಯನ್ನು ಮಾಡಿಕೊಂಡು ಆ ಧಾರಣೆ ಮಾಡಿದಂತಹ ಉಂಗುರವೇ ಶನಿದೇವರ ದೃಷ್ಟಿಗೆ ಹೊಳ್ಳಿ ರಿಯಾಕ್ಟ್ ಆಗ್ತದೆ. ಸೊ ಈ ರೀತಿಯಾಗಿ ರಿಯಾಕ್ಟ್ ಆದಾಗ ನಮ್ಮ ಮೇಲೆ ಇರತಕ್ಕಂತಹ ಕೋಪಾಟೋಪಗಳು, ನಮ್ಮ ಮೇಲೆ ಆಗ್ತಕ್ಕಂತಹ ಗ್ರಹಗತಿಗಳ ಪ್ರಭಾವ ಏನಿದೆ, ನಮ್ಮ ಮೇಲೆ ಬರ್ತಕ್ಕಂತಹ ವಿಘ್ನಗಳು, ಸಂಕಟಗಳು, ಕಷ್ಟಗಳು ಎಷ್ಟೋ ಪ್ರಮಾಣದಲ್ಲಿ ಕಡಿಮೆ ಆಗುವಂಥದ್ದು. ಒಳ್ಳೆಯ ಅಧಿಕಾರವನ್ನು ಕೊಡ್ತಾನೆ, ಮಕ್ಕಳನ್ನು ಕೊಡ್ತಾನೆ, ವಿವಾಹದ ಸೌಭಾಗ್ಯವನ್ನು ಕರುಣಿಸ್ತಾನೆ, ಎಲ್ಲ ರೀತಿಯಾದಂಥ ಅನುಕೂಲತೆಗಳನ್ನು ಕೊಡ್ತಾನೆ. ಯಾಕೆ ಅಂತಂದರೆ ಶನಿದೇವರ ಕೈ ಕೆಳಗೆ ಪ್ರಜಾಪತಿಯ ಒಂದು ವಿಶೇಷವಾದಂತಹ ಸ್ಥಾನಮಾನ ಇದೆ. ಸೊ ಅದೇ ರೀತಿಯಾಗಿ ಯಮ ಕೂಡ ಶನಿದೇವರೊಟ್ಟಿಗೆ ಇದ್ದಾನೆ. ಯಮ ಇದ್ದಾಗ ಏನಾಗ್ತದೆ? ಶಿಕ್ಷೆ ಆಗ್ತದೆ. ಅಂದರೆ ನಾವು ಮಾಡುವಂಥ ಪ್ರತಿಯೊಂದು ಕರ್ಮದ ಮೇಲೆ ಆ ಶನಿ ಭಗವಂತ ದೃಷ್ಟಿಯನ್ನಿಟ್ಟಿರ್ತಾನೆ. ಬರೀ ಶನಿದೇವ್ರ ದೃಷ್ಟಿ ಆಯಿತು ಅಂತಂತಂದ್ರೆ ಕೆಟ್ಟದ್ದೇ ಆಗ್ತದಂತನೂ ಅಲ್ಲ, ಶನಿದೇವರ ದೃಷ್ಟಿ ಆಯಿತು ಅಂತಂತಂದ್ರೆ ಬರೀ ಒಳ್ಳೆಯದೇ ಆಗ್ತದಂತನೂ ಅಲ್ಲ. ಕಿಂತು ನಮ್ಮ ನಮ್ಮ ಕರ್ಮಾನುಸಾರ ತನ್ನ ದೃಷ್ಟಿಯ ಫಲವನ್ನು ಬೀರುವಂತಹ ಶಕ್ತಿ ಅದು ಶನಿದೇವರಿಗೆ ಇರ್ತದೆ. ಸೊ ಇಂತಹ ಶನಿದೇವರ ಬದಲಾವಣೆಗಳನ್ನು ನಾವು ಅನುಭವಿಸಬೇಕು ಅಂತ ಹೇಳಿ ಬಂದಾಗ ನಾವು ಆ ಬದಲಾವಣೆಗಳಿಂದ ಸುರಕ್ಷಿತವಾಗಿರಲಿಕ್ಕೋಸ್ಕರವಾಗಿ ಧರಿಸುವಂತಹ ಒಂದು ಅದ್ಭುತವಾದಂತಹ ಮಣಿಯೇ ನೀಲಮಣಿಯಾಗಿರ್ತದೆ. ಸೊ ಇಂತಹ ನೀಲಮಣಿಯ ಸಮರ್ಪಣೆಯನ್ನು ವಿಶೇಷವಾಗಿ ಇವತ್ತಿನ ದಿವಸ ಪರಿವಾರ ಶನೇಶ್ವರ ದೇವರ ಸನ್ನಿಧಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ದೇವೆ. ಶನಿಶಾಂತಿ ಹೋಮವೂ ಕೂಡ ನಡೀತಾ ಇದೆ. ತಾವೆಲ್ಲರೂ ಕೂಡ ತಪ್ಪದೆ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಸಾಯಂಕಾಲ ಆರು ಮೂವತ್ತಾರರಿಂದ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಶನಿ ಪ್ರವೇಶ ಹಾಗೂ ಹನ್ನೆರಡು ಮೂವತ್ತೆರಡರವರೆಗೆ ಏನು ಸಮಯ ಇದೆ, ಈ ಒಂದು ಅದ್ಭುತವಾದಂತಹ ಪ್ರೈಮ್ ಟೈಮ್ನೊಳಗೆ ಶನಿದೇವರ ಪೂಜಾ ಆರಾಧನೆಗಳು ನಡೀತಾ ಇದೆ. ತಾವೆಲ್ಲರೂ ಕೂಡ ಅವಶ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ.